ಅತ್ತ
ಎಂದಿಗೂ ಮನೆಗಲ್ಲ.
ಓ ಗಂಗೆ ಬರುವೆನು, ಓ ತುಂಗೆ ಬರುವೆನು, ಮರಿಬ್ಯಾಡಿ.
ಇಲ್ಲ ಜಾಲಿಯ ಮರವು ನೆರಳಲ್ಲ.
ನಮಸ್ಕಾರ ವೀಕ್ಷಕರೇ, welcome to my YouTube channel T D Talapady vlogs. ವೀಕ್ಷಕರೇ, ನಮ್ಮದು ಇವತ್ತು Vlog ಸ್ಟಾರ್ಟ್ ಮಾಡಿ, ಯಾಕಂದರೆ ನಾನು ಇವಾಗ MANGALORE ಗೆ ಬಂದಿದ್ದೀನಿ. ಇವತ್ತು ಸಂಜೆ ನಮ್ಮ ಮಾವನ ಮನೆಗೆ ಹೋಗ್ಲಿಕ್ಕುಂಟು. ವಿಷಯ ಏನಂತ ಹೇಳಿದರೆ, ಮೊನ್ನೆ ಶ್ವೇತಾ ಅವಳ ಮದುವೆ ಆಗಿತ್ತಲ್ಲ, ಹಾಗೆ ನಾಳೆ ತಾಯಿ ಮನೆಯಿಂದ ಗಂಡನ ಮನೆಗೆ ಹೋಗಲಿಕ್ಕೆ, ಹಾಗೆ ಅಲ್ಲಿ ನಾಳೆ ಫಂಕ್ಷನ್ ಉಂಟಾಗಿ ಇವತ್ತು ರಾತ್ರಿ ನಾವೆಲ್ಲರೂ ಸಹ ಅವರ ಮನೆಗೆ ಹೋಗ್ತೇವೆ. ಯಾಕೆಂತ ಹೇಳಿದರೆ ಇವತ್ತು ಬರಲಿಕ್ಕೆ ಹೇಳಿದರೆ ಅವರ ಮನೆ ಹತ್ರ ಇವತ್ತು ಜಾತ್ರೆ ಉಂಟು. ಹಾಗೆಲ್ಲ ಮುಂಚಿನ ದಿನನೇ ಬರಲಿಕ್ಕೆ ಆಗಿ ನೇಮ ಕಟ್ಟೆ ಜಾತ್ರೆ ಅಂತ ಹೇಳ್ತಾರೆ. ಹಾಗೆ ನಮ್ಮನ್ನೆಲ್ಲ ಬರಲಿಕ್ಕೆ ಹೇಳಿದರೆ ಹಾಗೆ ಇವತ್ತು ರಾತ್ರಿ ನಾವು ಹೊರಡ್ತೇವೆ. ಹಾಗೆ ಈಗ ನಾನು MANGALORE ಗೆ ಬಂದವ, ಇಲ್ಲಿ ಕೆಲವೆಲ್ಲ ಕೆಲಸ ಆಗಲಿಕ್ಕಿತ್ತು, ಅದನ್ನು ಮುಗಿಸಿ ಇನ್ನು ಮಧ್ಯಾಹ್ನದೊಳಗೆ ರಪ್ಪ ಹೋಗಬೇಕು. ನೋಡು ವೀಕ್ಷಕರೇ, ನಮ್ಮ ಈ Vlog ಪೂರ್ತಿ ಎಂಡ್ ತನಕ ನೋಡಿ, ಏನೆಲ್ಲ ಉಂಟು ಅಂತ ಎಲ್ಲ ನಿಮಗೆ ತೋರಿಸುವ.
ನೋಡಿ, ಇದೊಂದು ಎಷ್ಟು ದೊಡ್ಡ ಲಿಂಬೆ ಹುಳಿ. ಇದು ಈ ಥರದ ಲಿಂಬೆ ಹುಳಿ ನಾನು ನೋಡಲೇ ಇಲ್ಲ, ಎಷ್ಟು ದೊಡ್ಡ ಲಿಂಬೆ ಹುಳಿ. ಇದರ ಎಷ್ಟೋ ಲೋಟ ಸರ್ಬತ್ ಮಾಡ್ಬೋದು. ಆದ ನಂತರ ನಾವು ಅಲ್ಲಿಂದ ನೇಮಕ್ಕೆ ಹೊರಟೆವು. ನೋಡಿ, ಇದು ನೇಮ ಆಗುವ ಸ್ಥಳ. ಈಗ ನಾವು ಬರೋದಷ್ಟೇ, ನಾವು ಸ್ವಲ್ಪ ಮುಂದೆ ಬಂದೆವು, ಈಗ ಮನೆಯವರಲ್ಲಿ ಇನ್ನೂ ಬರಬೇಕಷ್ಟೇ. ನೋಡಿ, ಈಗಾಗಲೇ ಬರ್ತಿದ್ದಾರೆ ಮನೆಯಿಂದೆಲ್ಲ. ಸುಮಾರು ಒಂದು ಹನ್ನೆರಡು ಗಂಟೆ ತನಕ ಈ ನೇಮ ನಡೀತಿರ್ತದೆ. ನೋಡಿ, ಮದುಮಗ ಮತ್ತು ನಮ್ಮ ಮನೆಯವರು, ಮದುಮಗನ ಅಕ್ಕ ಎಲ್ಲ ಬಂದರು. ತುಂಬ ಇಲ್ಲಿದು ನೇಮಕ್ಕೆ ತುಂಬ ಜನ ಸೇರ್ತಾರೆ. ನೋಡಿ, ಇಲ್ಲಿ ತುಂಬ ಜನ ಕೂತ್ಕೊಂಡಿದ್ದಾರೆ ಮೊದಲೇ ಬಂದು. ನಾವು ಸ್ವಲ್ಪ ಲೇಟ್ ಆಯಿತು, ಆದರೆ ನೇಮ ಆಗ ಸಂಜೆಯಿಂದಲೇ ಆಗ್ತಾನೆ ಇತ್ತು. ನಾವು ಸುಮಾರು ಒಂದು ಎಂಟು ಗಂಟೆ ಆಗಿದೆ. ನೋಡಿ, ನಮ್ಮ ಮಾವ ಎಲ್ಲರನ್ನ ಆಚೆ ಕಳಿಸಿದ್ರು. ನೋಡಿ, ಇದು ಇಲ್ಲಿ ಇದು ನಾವು ಎದುರು ಕಡೆ ನೇಮದು. ಇಲ್ಲಿ ಭೂತ ದರ್ಶನ ಆಗ್ತಾ ಉಂಟು, ಎಲ್ಲ ಜನ ನಿಂತು ನೋಡ್ತಾ ಇದ್ದಾರೆ.
ನೋಡಿ ಸಿಯಾಳ ಎಷ್ಟು ಬಂದಿದೆ ಅಂತೇಳಿ. ಆದ ನಂತರ ನಾವು ಅಲ್ಲಿ ಸ್ವಲ್ಪ ನೇಮ ಆದ ನಂತರ ಬೂಳಿ ಎಲ್ಲ ತಕೊಂಡು ಮತ್ತೆ ನಾವು ಇನ್ನು ಹೊರಡುವ ಅಂತೇಳಿ.
ಹೋಗುದಾ? ಆಚೆಯಿಂದ ಬರುದಾ? ಓ, ಅವರು ಆಚೆಯಿಂದ ಬರುದು.
ಯಾಕೆಂದರೆ ಅಣಿ ಕಟ್ಟಿದ ನಂತರ ಮತ್ತೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ,
ಅಣಿ ಕಟ್ಟಿ ಮುಗ ಇಟ್ಟ ನಂತರ ನಮಗೆ ಅಲ್ಲಿ ನಿಂತು ಮತ್ತೆ ಅರ್ಧದಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಹೋಗುವ, ನಾವು ಹೋಗುವ ಹಾಗಾದ್ರೆ.
ಅದಕ್ಕೋಸ್ಕರ ನಾವು ಅದಕ್ಕಿಂತ ಮೊದಲೇ ಹೊರಟೆವು. ನೋಡಿ, ಇದು ಅಣಿ. ಇದನ್ನು ಕಟ್ಟಿ ನೇಮ ಇನ್ನು ಆಗಬೇಕಷ್ಟೆ. ನಾವು ಅದಕ್ಕಿಂತ ಮೊದಲು ಹೊರಟೆವು. ನಮಗೆ ಯಾಕೆಂತೇಳಿದ್ರೆ ನಾಳೆ ಕಾರ್ಯಕ್ರಮ ಉಂಟಲ್ಲ, ಹಾಗಾಗಿ ಬೇಗ ಹೋಗ್ಬೇಕಾಗ್ತದೆ ಅಂತ.
ಮತ್ತೆ
ಇದು ನಮ್ಮೊಬ್ಬರು ಸಂಬಂಧಿಕರಲ್ಲಿ ಸಿಕ್ಕಿದ್ರು ಜಾತ್ರೆಯಲ್ಲಿ, ಹಾಗೆ ಅವ್ರ ಹತ್ರ ಸ್ವಲ್ಪ ಮಾತಾಡಿ ಹೊರಡುದು ಅಂತೇಳಿ.
ಬೇಗ ಬಂದಿರ? ನಾವು ಸಹ ಆಯ್ತು, ಹೋಗುವ ಅಂತೇಳಿ. ಮತ್ತೆ ನಾಳೆ ಅಲ್ಲಿ ಫಂಕ್ಷನ್ ಉಂಟು ಅವ್ರ ಮನೆಯಲ್ಲಿ. ಹಾಗೆ ತರಕಾರಿ ಎಲ್ಲ ಸ್ವಲ್ಪ ಕಟ್ ಮಾಡಿ ಇಲ್ಲಿ ಇವರ ಮನೆಯಲ್ಲಿ ನಾಳೆ ಸಮ್ಮನ. ಹಾ, ನಾಳೆ ಕ- ಹಾ, ಕರ್ಕೊಂಡು ಹೋಗುದು ಅವರನ್ನು. ಹಾ, ಬರ್ಬೇಕಾ? ಬರ್ತೇವೆ ಬರ್ತೇವೆ.
ನಾವು ಬರುವಾಗಲೇ
ಹಾ, ಇವರದ್ದೆಲ್ಲ ಅಡಿಗೆ ಸಹ ಆಗ್ತಾ ಉಂಟು ಮಾರ್ರೆ.
ಕೆಲಸ ಆಗ್ತಾನೆ ಉಂಟು. ನಮ್ಮ ಮಾವ ಕೂಡ ಅಲ್ಲಿ ಕೆಳಗೆ ತರಕಾರಿ ಕಟ್ ಮಾಡ್ತಿದ್ದೆ.
ಹಾ, ಎಂಕ್ಲಿಗೆ.
ನೋಡಿ ಎಷ್ಟು ದೊಡ್ಡದು ತುಂಡು ಸಾಕ ಅಂತ ಕೇಳ್ತಿದ್ದಾರೆ. ನಮ್ಮ ಪಚ್ಚಕುಮಾರ್ ನೋಡಿ ಬೀನ್ಸ್ ಕಟ್ ಮಾಡ್ತಿದ್ದಾರೆ. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಆಯ್ತು. ಈಗ ನಾವು ಅಲ್ಲಿ ಹೋಗಿ ಲೇಟ್ ಆಯಿತು. ನೋಡಿ ಈಗ ಸ್ವೀಟ್ ಎಲ್ಲ ಪ್ಯಾಕಿಂಗ್ ಆಗ್ತಾ ಉಂಟು. ನೋಡಿ ಎಷ್ಟು ಸ್ವೀಟ್ ಎಲ್ಲ ಬಾಕ್ಸಲ್ಲಿ ತುಂಬಿಸಿ ರೆಡಿ ಆಗ್ತಾ ಉಂಟು. ಇದು ನಾಳೆಗೆ. ಇದು ಮರುದಿವಸ ಬೆಳಿಗ್ಗೆ ನಾವು ಹೇಳುವಾಗ ಸ್ವಲ್ಪ ಲೇಟ್ ಆಗಿದ್ದು. ನೋಡಿ ಅಡಿಗೆಯವರೆಲ್ಲ ಬಂದು ಅವರ ಕೆಲಸ ಆಗ್ತಲೇ ಉಂಟು. ನೋಡಿ ತಿಂಡಿಗೆಲ್ಲ ರೆಡಿ ಆಗ್ತಾ ಉಂಟು. ನಾವು ಹೇಳುವಾಗ ಸಾಧಾರಣ ಒಂದು ಆರು ಕಾಲಾಗಿದೆ, ಅವರು ನಾಲ್ಕು ಗಂಟೆಗೆ ಎದ್ದಿದ್ದಾರೆ. ನೋಡಿ ಅಂಬಡೆ ಆಗ್ತಾ ಉಂಟು. ನೋಡಿ ಇವರು ಸೋಯಾಬೀನ್ ಕಟ್ ಮಾಡ್ತಿದ್ದಾರೆ ಇಬ್ಬರು. ನೋಡಿ ನಮ್ಮ ಪಚ್ಚು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ನೋಡಿ ನಾವು ಅಡಿಗೆ ಮಾಡಿದ್ದು ಇದರಲ್ಲಿ, ಯಾಕೆಂತ ಹೇಳಿದ್ರೆ ಕಟ್ಟಿಗೆ ಒಲೆಯಲ್ಲಿ ಅಡಿಗೆ ಪೂರ್ತಿ. ನೋಡಿ ಅಂಬಡೆ ಹೇಗೆ ಮಾಡ್ತಿದ್ದಾರೆ ನಮ್ಮ ಚಿಕ್ಕಮ್ಮ ಅವರು.
ಹಾ, ಅವೇ ಏನಿದ್ದು ಈಜಿಂಡಲ್ಲ ದೀವಲಿ.
ನೋಡಿ ಅಡಿಗೆಯವರು ಅಡಿಗೆ ಮಾಡಲಿಕ್ಕೆ ಶುರು ಆಗಿದೆ ಈಗ. ಇದು ಚಹಾ ಮಾಡ್ತಿದ್ದಾರೆ ನೋಡಿ.
ಇವರದ್ದು ಒಂದು ಕಾರ್ ಮಾತ್ರ ಬಂದದ್ದು.
ಅಷ್ಟೊತ್ತಾಗ ಮದುಮಗನ ಕಡೆಯವರು ಬಂದರು.
ಹಾ, ನಮಸ್ತೆ ನಮಸ್ತೆ. ಹಾ, ಏನು ಹೇಳುದು? ಹಾ, ಹಾ, ಅವರು ಬಾರಿ ಚಾಲಿದ್ದಾರೆ.
ನಮ್ಮ ಮಾವ ಎಲ್ಲ ಅವರ ಹತ್ರ ಎಲ್ಲ ಏನು ಅಂತೆಲ್ಲ ಕೇಳ್ತಿದ್ದಾರೆ.
ಇನ್ನೊಂದು ಗಾಡಿ ಬರ್ಲಿಕ್ಕುಂಟ?
ಹೌದು, ಬರ್ಲಿಕ್ಕೆ ಹಾ ಬರ್ತಾ ಉಂಟು.
ಅಲ್ಲ ಅದೇ ಸಾದಿ ತತ್ತನ ಅಂದು
ಊಟಕ್ಕೀಗ ಅಕ್ಕಿ ಹಾಕ್ತಿದ್ದಾರೆ
ಎಲ್ಲ ಜನ ಬರ್ಲಿಲ್ಲ, ಇನ್ನು ಬರ್ಬೇಕಷ್ಟೆ.
ನೋಡಿ. ಒಂದು ನಾವು ಅನ್ನ ಒಂದು ಗ್ಯಾಸಲ್ಲಿ ಮಾಡಿದ್ದೆವು. ಇನ್ನೊಂದು ಗಾಡಿ ಕೂಡ ಬಂತು ಇವರದ್ದು ನೋಡಿ. ಈಗಾಗಲೇ ಬರ್ತಿದ್ದಾರೆ ಎಲ್ಲ.
ಹಾ ನಮಸ್ತೆ ಸಸ್ಯ ನನಗೆ ಜೈ ತಾನೆ. ಹಾ ಮಾಮ ನಮಸ್ತೆ. ತಿಗುಲ್ ಚಾ ತಿಗುಲ್ ಚಾ ಚಾ ತಿಗುಲ ಚಾ ತಿಗುಲ್ ಚಾ ತಿಗುಲ್ ನಿಕ್ಲಿಗೆ ತಿಕ್ಕುಂಡೆ ಚಾ ಈ ಜಂದಿ ಚಾ ಕುಡಿದ ಬಾಕಿದ್ದವರು ಯಾರಿದ್ದಾರೆ?
ಮಗು ಒಂದುಂಟು. ಬಾ ಬಾ ಬಾ.
ಈಗಲ ಬಾರ.
ಅವಳದ್ದು ಹೇರ್ ಸ್ಟೈಲ್ ಮಾಡ್ತಿದ್ದಾರೆ.
ಊಟ ಸಾಧಾರಣ ಜನದ್ದಾಯಿತು, ಇನ್ನು ನಮ್ಮದು ಮಾತ್ರ ಬಾಕಿ.
ಮೊಬೈಲ್ ಮೊಬೈಲ್ ದೇವರಿಜಿ ಮೊಬೈಲ್ ದೇವರಿಜಿ. ಹಾ ಓಕೆ ಓಕೆ. Instagram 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 Instagram.
ಮಗಳೀಗ ಹೋಗ್ಲಿಕ್ಕೆ ನಮ್ಮ ಅತ್ತೆನ ಮುಖದಲ್ಲಿ ಬೇಜಾರು ಕಾಣ್ತುಂಟು.
ಯಾರು? ಏ ಹಾ.
ಅಮುಜ ಬರುಚಿ ಅಮುಜ ಬರುಚಿ ಅಮುಜ ಬರುಚಿ. ಅಲ್ಲಿ ಬತ್ತೊಳ್ಳೆ ಬತ್ತೊಳ್ಳೆ ಇಂಚ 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 ದಾಲ ಬುಜ್ಜಿ ಮೂರ್ತುಂಡ.
ನೋಡಿ ಹೇಗೆ ಸಹ ನಮ್ಮ ಶ್ವೇತಾ ಬೇಜಾರಲ್ಲಿ ಹೊರಡ್ತಾ ಇದ್ದಾಳೆ. ಒಂದು ಕಡೆಯಲ್ಲಿ ಖುಷಿ, ಒಂದು ಕಡೆಯಲ್ಲಿ ಬೇಸರ. ಎಲ್ಲವನ್ನು ಮರೆತು ನಾವು ಗಂಡನ ಮನೆಗೆ ಹೊರಡಲೇಬೇಕು ಹುಡುಗಿಯರಾದಲ್ಲಿ. ಪಾಪ ನಮ್ಮ ಅತ್ತೆನ ಮುಖದಲ್ಲಿ ಸಹ ಕಣ್ಣೀರು ಕಾಣ್ತುಂಟು, ಮಗಳ ಮುಖದಲ್ಲಿ ಕೂಡ.
ಹಾ, ಬನ್ನಿ ಬನ್ನಿ ಎಲ್ಲ ವರ್ಷ ಹೊರಗೆ ಇದೆ ಅಲ್ಲ ಪೂರ.
ಏರ್ಲ ಸಾಕ್ಸ್ ದತ್ತಿತ್ತಾರ ಕೊರ್ಲೆ ಮಾರ ಏರ್.
ಹಾ, ಇಲ್ಲ ಇಲ್ಲ, ಅದು ಅವರು ತೆಗೆದಿಟ್ಟಾಗಿದೆ.
ಆ ಅಂಡೆ ಏರ್ ದತ್ತಿ ಏರ್ ಆ ಚಪ್ಪಲಿಜ್ಜಿಗೆ ಸಸ್ಯ ನಂಜಿ ಶೂ ಇಡೇ ಬಲೆ ಇಡೇ ಬಲೆ ಹೇಗೆ ಸಾ. ಆ
ಹಾ.
ನೇ ಬೇತ ಬಾಡಿಗೆ ಬೇತ ಮಾಡ್ಲೆ ಸಾಂಗ್ ಬೇತ ಬಾಡಿಗೆ ಯಾರ ಗೆಡ್ಡ ಓದಿ ಬಲೆ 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 ಅಂಬಿಕೆ ಬಲೆ.
ಸಿಕ್ಕಿತಾ?
ಅಂತೂ ಇಂತೂ ನಮ್ಮ ಶ್ವೇತಾ ಹೊರಟೇ ಬಿಟ್ಲು ಎಲ್ಲರಿಗೆ ವಿಶ್ ಮಾಡಿಕೊಂಡು. ಈಗ ಇನ್ನು ಗಂಡನ ಮನೆಗೆ ಹೊರಡೋದು.
ಕುಡೋಣ
ಎಷ್ಟು ಬೇಸರ ಇದ್ರೂ ಕೂಡ ನಗುವಿನೊಂದಿಗೆ ಹೊರಟ್ಲು ನಮ್ಮ ಶ್ವೇತಾ.
ಎಂಗ್ಲು ಬಿದ್ದಾಡ್ ಬಾ ಬಾಯ್ ಮಾತಾಡಲ್ಲ ಸಂಪೆ ಬಲ್ಲೆ ಮಾತಾಡಲ್ಲ ಎಲ್ಲ.
ಆ.
ಸಸಣ್ಣ ಇರು ಓಮ್ ನೀಡಿ ಓಮ್ ನೀಡಿ ಆ ಓಮ್ ನೀಡಿ ಬಲ್ಲೆ.
ಈಗಲೇ ಗುಳ್ಳೆ ಬಣ್ಣ ಹೋಗಿದ್ದು ಬಲ್ಲೆ ಅದೇ
ನೋಡು ಬೂರೋಡ ಕೂಡ ಪೂರ ಗುಲ್ಲೆ ಲಾಸ್ಟ್ ಸಂಪೆ ಬಲ್ಲೆ ಸಂಪೆ.
ನೋಡಿ, ಈಗಾಗಲೇ ಹೊರಟು ಹೋದ್ರು, ಮನೆಯವರೆಲ್ಲ ನೋಡ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ Vlog ಈಗ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನೋಡಿ, ಮನೆಯವರು ಹೋಗುವುದನ್ನು ನೋಡ್ತಾ ಇದ್ದಾರೆ.